ಶ್ರೀ ಸಿದ್ಧಲಿಂಗೇಶ್ವರ ಚರಿತ್ರೆ ಅಧ್ಯಾಯ ಹದಿನಾರು. ಲೋಕಪಾವನ ಮೂರ್ತಿಯು ಸತ್ಕ್ರಿಯಾ ಸದಾಚಾರವರ್ತಿಯು ಮಹಾಕೃಪಾ ವಿಸ್ಫೂರ್ತಿಯೂ ಆದ ಶ್ರೀ ಸಿದ್ಧಲಿಂಗೇಶ್ವರನು ಪ್ರಭು ಶೆಟ್ಟಿಯ ಮನೆಯಲ್ಲಿ ಶಿವಪೂಜೆಯನ್ನು ತೀರಿಸಿಕೊಂಡ ನಂತರ ತುಮಕೂರಿನ ಸಕಲ ಸದ್ಭಕ್ತರಿಗೆ ಆಶೀರ್ವಾದ ಮಾಡಿ ತುಮಕೂರಿನಿಂದ ಹೊರಟು ಅನ್ನದಾನಿ ಶ್ರೀ ಮಲ್ಲಿಕಾರ್ಜುನ ಶಿವಾಲಯಕ್ಕೆ ಬಂದರು. ಈ ವಾರ್ತೆಯನ್ನು ತಿಳಿದು ಅನೇಕ ಭಕ್ತರು ಅಲ್ಲಿಗೆ ಬಂದು ಮಹಾಸ್ವಾಮಿಗಳಿಗೆ ವಂದಿಸಿ ತಮ್ಮ ಅಭೀಷ್ಟಗಳನ್ನು ಪಡೆಯುತ್ತಿದ್ದರು. ಮಂಗಲಭಾವದ ಎಳೆಯ ಪರ್ವತಪ್ಪನು ತನ್ನ ಧರ್ಮಪತ್ನಿ ಲಿಂಗಮ್ಮನನ್ನು ಕರೆದುಕೊಂಡು ಮೂರು ವರ್ಷದ ಎಳೆಯ ಬಾಲಕ ಮಗನನ್ನು ಎತ್ತಿಕೊಂಡು ಸ್ವಾಮಿಗಳಲ್ಲಿ ಬಂದು ಮಹಾಸ್ವಾಮಿಗಳಿಗೆ ನಮಸ್ಕರಿಸಿ ಅಲ್ಲಿ ಗಣಪರ್ವವನ್ನು ಮಾಡುತ್ತಾ ಆನಂದದಿಂದ ಇರುತ್ತಿದ್ದನು. ಆದರೆ ಒಂದು ದಿನ ಅವನ ಮಗನಿಗೆ ಜ್ವರವು ಬಂದು ಹೆಚ್ಚಾಗುತ್ತಾ ಹೆಚ್ಚಾಗುತ್ತಾ ಏಳನೆಯ ದಿವಸಕ್ಕೆ ಆ ಹುಡುಗನು ದೈವಯೋಗದಿಂದ ಮರಣ ಹೊಂದಿದನು. ಜನನಿ ಜನಕರು ಅಳುತ್ತಾ ಸತ್ತ ಶಿಶುವನ್ನು ಎತ್ತಿಕೊಂಡು ಸಿದ್ದೇಶ್ವರನ ಪಾದ ಸನ್ನಿಧಿಯಲ್ಲಿ ಹಾಕಿ ಕಾರುಣ್ಯ ಸಿಂಧುವೆ, ಆಪದ್ಬಂಧುವೇ, ರಕ್ಷಿಸೆಂದು ಬೇಡಿಕೊಳ್ಳುತ್ತಿರಲು ಮಹಾಸ್ವಾಮಿಗಳು ಕರುಣೆಯಿಂದ ಕರದಲ್ಲಿ ವಿಭೂತಿಯನ್ನು ಪಿಡಿದುಕೊಂಡು ಸತ್ತ ಕೂಸಿನ ನೊಸಲಲ್ಲಿ ಅದನ್ನು ಹಚ್ಚಲು ಆ ಹುಡುಗನು ಹರಣದುಂಬಿ ಕಣ್ತೆರೆಯಲು ತಾಯಿ ತಂದೆಗಳು ಹರ್ಷಗೊಂಡು ಕೂಸನ್ನು ಎತ್ತಿಕೊಂಡರು. ತಾಯಿಯು ತನ್ನ ತೊರೆದ ಮೊಲೆಗಳನ್ನು ಕೊಟ್ಟು ಮೂರ್ಧಾಗ್ರಾಣಗೈದು ಮುದ್ದಿಸಿದಳು. ಕೂಸು ಆನಂದದಿಂದ ಆಡತೊಡಗಿತು. ಇದನ್ನೆಲ್ಲ ಕಂಡ ಸಕಲರು ಆಶ್ಚರ್ಯಪರವಶರಾಗಿ ಮಹಾಸ್ವಾಮಿಗಳ ಮಹಿಮೆಯನ್ನು ಕೊಂಡಾಡುತ್ತಾ ಕದಿರೆ ರೆಮ್ಮಯ್ಯನೆಂಬ ಶಿವಶರಣನು ಮರಣ ಹೊಂದಿತೆಂದು ನೆಲದಲ್ಲಿ ಹುಗಿದಿದ್ದ ಆಕಳವನ್ನು ಏಳು ದಿವಸಗಳ ನಂತರ ನೆಲದಿಂದ ತೆಗೆಯಿಸಿ ಅದಕ್ಕೆ ಪ್ರಾಣದಾನ ಮಾಡಿದನು. ಅಣ್ಣಲದೇವಿಯ ಹೊಟ್ಟೆಯಲ್ಲಿ ಹುಟ್ಟಿದ ಸುತನು ಮರಣಗೈದಿರಲು ಸೋಮಯ್ಯನು ಪ್ರಾಣದಾನ ಮಾಡಿ ಬದುಕಿಸಿದನು. ಮಲ್ಲಿನಾಥನೆಂಬುವವನಿಗೆ ಮೋರನ ವೇಮಯ್ಯನು ಪ್ರಾಣದಾನ ಮಾಡಿ ಬದುಕಿಸಿದನು. ನಂದಿಯ ಕೋಲಮಲ್ಲಯ್ಯನು ಸತ್ತ ತನ್ನ ಮಗನಿಗೆ ಪ್ರಾಣದಾನ ಮಾಡಿ ಕಾಪಾಡಿದನು. ಈ ನೋರ್ವ ಶರಣ ಕೋವೂರ ಬೊಮ್ಮಯ್ಯನು ಸತ್ತು ಆರು ತಿಂಗಳಾಗಿದ್ದ ತನ್ನ ಮಗನ ಸಮಾಧಿಯನ್ನು ಕಿತ್ತಿಸಿ ಅವನಿಗೆ ಪ್ರಾಣದಾನ ಮಾಡಿದನು. ಸೌಂದರ ನಂಬೆಣ್ಣನು ತನ್ನ ಹೆಸರಿನ ಕೂಸನ್ನು ಐದು ವರ್ಷದ ಮೇಲೆ ಅವನನ್ನು ಮೊಸಳೆಯಿಂದ ತರಿಸಿ ಅವನಿಗೆ ಪ್ರಾಣದಾನ ಮಾಡಿದನು. ಇದೂ ಅಲ್ಲದೆ ಎಕ್ಕಲೂರಿನ ನುಲಿಯ ಕಾಯಕದ ಕಲ್ಲಪ್ಪನು ಹಾವು ಕಡಿದು ಸತ್ತಿರುವ ತನ್ನ ಮಗನಿಗೆ ಪ್ರಾಣವನ್ನು ದಾನ ಮಾಡಿ ಬದುಕಿಸಿ ಕಾಪಾಡಿದನು. ಈಶನೆಂಬ ಹೆಸರಿನ ಹುಡುಗನು ಸತ್ತಿರಲಾಗಿ ಅವನ ತಾಯಿ ತಂದೆಗಳು ಅಳುತ್ತಾ ಪರಮಗುರು ಸಿದ್ದರಾಮೇಶ್ವರನ ಹತ್ತಿರ ತಂದು ಬೇಡಿಕೊಳ್ಳಲು ದಯಾಸಿದ್ಧಿ ಸಿದ್ದರಾಮೇಶ್ವರನು ಆ ಕೂಸಿಗೆ ಪ್ರಾಣವನ್ನು ದಯಪಾಲಿಸಿದನು. ಹೀಗೆ ಪುರಾಣಗಳಲ್ಲಿ ಕೇಳಿದ್ದೆವು. ಈಗ ಮಹಾಮಹಿಮರಾದ ಸಿದ್ಧಲಿಂಗ ಸ್ವಾಮಿಗಳು ಚಿಕ್ಕ ಬಾಲಕನಿಗೆ ನಮ್ಮೆದುರಿನಲ್ಲಿಯೇ ಪ್ರಾಣವನ್ನು ದಯಪಾಲಿಸಿ ಬದುಕಿಸುವುದು ಮಹದಾಶ್ಚರ್ಯವೆಂದು ಕೊಂಡಾಡಿದರು. ರಾಯದುರ್ಗವೆಂಬ ಪಟ್ಟಣದ ಮಲ್ಲಪ್ಪ ಶೆಟ್ಟಿ ಎಂಬ ಶಿವಭಕ್ತನು ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳ ಮಹಿಮೆಗಳನ್ನು ಕೇಳಿ ಸಂತೋಷಗೊಂಡು ಅವರ ಪಾದ ದರ್ಶನಕ್ಕೆ ಹೋಗೋಣ ಬಾ ಎಂದು ತನ್ನ ಹೆಂಡತಿಯನ್ನು ಕರೆದನು. ಅದನ್ನು ಕೇಳಿದಾಕ್ಷಣವೇ ಅವಳು ಸಿಟ್ಟಾಗಿ ಹಲ್ಲು ಕಡಿಯುತ್ತಾ, ಮನೆಯ ದೇವರು ಮೈಲಾರನಿರಲು ಅನ್ಯರ ದರ್ಶನಕ್ಕೆ ಹೋಗುವುದೇ?
ಮನೆಯ ದೇವರು ಸಿಟ್ಟಾಗುವುದಿಲ್ಲವೇ? ನಿನಗಾರು ಈ ಬುದ್ಧಿಯನ್ನು ಹೇಳಿದರು? ಮನೆಯ ದೇವರು ಕಂಟಕ ತಾರದಿರುವನೇ ಎಂದು ಅನ್ನ ಹತ್ತಲು ಗಂಡನು, ಎಲೈ ಪಾಪಿಯೇ, ಕ್ರೂರಿಯೇ, ಏಕೆ ವೃಥಾ ಬೊಗಳುತ್ತಿರುವೆ? ನಿನ್ನ ಮೈಲಾರನು ಕಾರಣಿಕ ಪುರುಷರಾದ ಶಿವಶರಣ ಶಂಕರ ದಾಸಿ ಮಯ್ಯರಿಗೆ ಕೊಡೆವಿಡಿದುಕೊಂಡು ಆಗಲೇ ಹೊರಟು ಹೋಗಿರುವನು. ಇನ್ನೇಕೆ ನಮಗೆ ಕೊರಳಿಗೆ ಕವಡಿಯನ್ನು ಕಟ್ಟಿದವರ ಗೊಡವೆ ಎನ್ನಲು ಅವಳು, ನನ್ನ ಗಂಡನ ತಲೆಯು ಕೆಟ್ಟು ಹೋಗಿದೆ. ಹಣೆಗೆ ಬೂದಿಯ ಬಳಿದುಕೊಂಡು ಕೊರಳಲ್ಲಿ ರುದ್ರಾಕ್ಷಿಯನ್ನು ಹಾಕಿಕೊಂಡು ಲಿಂಗ ಪೂಜೆಗೈಯುತ್ತಾ ಇರುವನು ಎಂದು ಯೋಚಿಸಿ ನೀನೇ ಹೋಗು, ನಾನು ಬರುವುದಿಲ್ಲ ಎನ್ನಲು ಗಂಡನು ಅವಳನ್ನು ಬೈಯುತ್ತಾ ಅವಳನ್ನು ಬಿಟ್ಟುಕೊಟ್ಟು ತಾನೇ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಪಾದದರ್ಶನಕ್ಕೆ ಹೋದನು. ಹೋಗಿ ಮಹಾಸ್ವಾಮಿಗಳವರ ದರ್ಶನ ಪಡೆದು ನಮಸ್ಕರಿಸಿ ನಿಂತುಕೊಂಡನು. ದೇವಾ, ಮಹಾಗುರುವೇ, ಎನ್ನ ಸತಿಯು ಕೀಳು ದೈವದ ಭಕ್ತಳಾಗಿರುವಳು. ಅವಳ ನಡತೆಯು ನನಗೆ ಸೇರದಾಗಿದೆ ಎಂದು ಬಿನ್ನವಿಸಲು ಮಹಾಸ್ವಾಮಿಗಳು ನಸುನಕ್ಕು ಭಸಿತವನ್ನು ಹಿಡಿ ಎಂದು ಅವನಿಗೆ ಆಶೀರ್ವಾದವೆಂದು ಭಸ್ಮವನ್ನು ಕೊಟ್ಟು ಎಲ್ಲವೂ ಸರಿ ಹೋಗುವುದು ನಡೆ ಎಂದು ಆಶೀರ್ವದಿಸಿ ಕಳುಹಿಸಿಕೊಟ್ಟರು. ನಂತರ ಅವನು ಮನೆಗೆ ಬರಲು ಹೆಂಡತಿಯು, ನಿನ್ನ ಪ್ರಯಾಣವು ಹೇಗಾಯಿತು ಎಂದು ಕೇಳಿದಳು. ಅದಕ್ಕವನು, ಪ್ರಿಯೇ, ಸಿದ್ಧಲಿಂಗೇಶ್ವರನು ಸಾಕ್ಷಾತ್ ಪರಶಿವನು. ಪರಶಿವನೇ ಲೋಕೋದ್ಧಾರಕ್ಕಾಗಿ ಈ ರೂಪದಿಂದ ಬಂದಿರುವನೆಂದನು. ಅವನ ದರ್ಶನವೇ ಶ್ರೇಷ್ಠವು, ಮಿಕ್ಕವರ ದರ್ಶನದ ಅವಶ್ಯಕತೆಯೇ ಇಲ್ಲವೆಂದನು. ಅದಕ್ಕವಳು, ನಮ್ಮ ಮೈಲಾರನಿಂದ ಏನಾದರೂ ಕಂಟಕಗಳು ಬಂದರೆ ಹೇಗೆ ಮಾಡುವೆ ಎಂದಳು. ಅಂಥ ಕಂಟಕಗಳು ನನಗೆ ತೃಣ ಸಮಾನವೆನ್ನಲು ಅವನ ಹೆಂಡತಿಯು ಸಿಟ್ಟಿನಿಂದ, ನಿನ್ನ ಮನ ಬಂದಂತೆ ನೀನಿರು, ನಾನು ಮಾತ್ರ ಮೈಲಾರನ ಭಕ್ತಳಾಗಿಯೇ ಇರುವೆನೆಂದು ಗಟ್ಟಿಯಾಗಿ ಹೇಳಿದಳು. ಮರುದಿನವೇ ದನದ ಹಕ್ಕಿಯೊಳಗಿನ ಎಮ್ಮೆಯು ಥರಥರ ನಡುಗುತ್ತಾ ನೆಲಕ್ಕೆ ಬಿದ್ದು ಒದ್ದಾಡಿ ಪ್ರಾಣ ಬಿಟ್ಟಿತು. ಅದನ್ನು ಕಂಡು ಅವಳು ಎದೆ ಎದೆ ಬಡಿದುಕೊಳ್ಳುತ್ತಾ ಮನೆಯ ದೇವರನ್ನು ಬಿಟ್ಟು ಅನ್ಯರಿಗೆ ನಡೆದುಕೊಂಡದ್ದಕ್ಕಾಗಿ ಎಮ್ಮೆಯು ಸತ್ತಿತೆಂದು ಗಂಡನ ಮುಂದೆ ಅಳುತ್ತಾ ಉರುಳಾಡಿದಳು. ಒಡೆಯರು ಜಡೆಯರು ಎಂದು ನಾಡು ನಾಡಿಗೆ ಹೋಗಿ ನೀನೀಗ ಕೇಡು ತಂದೆಯ ಎಂದು ಗಂಡನನ್ನು ಶಪಿಸಿ ಬೆರಳನ್ನು ಮುರಿದುಕೊಂಡು ಬೈಯುತ್ತಾ ಗದ್ದಲವ ಮಾಡಿ ಜನರನ್ನು ಕೂಡಿಸಿ ಎಲ್ಲರ ಮುಂದೆಯೂ ತನ್ನ ಗಂಡನು ಯಾರೋ ಸ್ವಾಮಿಗಳ ದರ್ಶನಕ್ಕಾಗಿ ಹೋದುದರಿಂದಲೇ ಹೀಗಾಯಿತೆಂದು ದೋಷಾರೋಪಣೆ ಮಾಡಿದಳು. ಗಂಡನು ಸಿಟ್ಟಿಗೆದ್ದು, ಎಲೈ ಪಾಪಿಯೇ, ಕೊಲ್ಲುವುದಕ್ಕೂ ಕಾಯುವುದಕ್ಕೂ ಶ್ರೀ ಸಿದ್ಧಲಿಂಗೇಶ್ವರನೇ ಸಮರ್ಥನಲ್ಲದೆ ಕೀಳು ದೇವರಿಂದಾಗುವುದೇ ಇಂಥ ಸಾಮರ್ಥ್ಯವು? ನಿನ್ನ ದೇವರಿಗೆಲ್ಲಿಂದ ಬರಬೇಕು ಇಂಥ ಸಾಮರ್ಥ್ಯ ಎಂದನು. ಅದಕ್ಕೆ ಅವಳು ಸಿಟ್ಟಿನಿಂದ, ನಿನ್ನ ಸ್ವಾಮಿಗಳು ಸಮರ್ಥರಿದ್ದರೆ ನನ್ನ ಎಮ್ಮೆಯನ್ನು ಬದುಕಿಸಲಿ ಎಂದಳು. ಅದಕ್ಕವನು, ನೋಡು ನನ್ನಯ ಸ್ವಾಮಿಯ ಲೀಲೆಯನ್ನು ಎಂದು ಹೇಳಿ ಮಹಾಸ್ವಾಮಿಗಳು ಕೊಟ್ಟ ಭಸ್ಮವನ್ನು ಸತ್ತ ಎಮ್ಮೆಯ ಮೇಲೆ ತಳೆಯಲು ಎಮ್ಮೆಯು ಹರಣದುಂಬಿ ಕಾಲುಗಳನ್ನು ಬಡಿಯುತ್ತಾ ಕೆಕ್ಕರಿಸಿ ನೋಡುತ್ತಾ ಎದ್ದು ನಿಂತಿತು. ಅದನ್ನು ಕಂಡು ಸಕಲರೂ ಆನಂದ ಬಾಷ್ಪಗಳನ್ನು ಉದುರಿಸಿದರು. ಅವಳು ತಪ್ಪಾಯಿತು ಎಂದು ಗಂಡನಿಗೆ ವಂದಿಸಿದಳು.
ಮತ್ತು ಶ್ರೀ ಸಿದ್ಧಲಿಂಗ ಸ್ವಾಮಿ ಗುರುಗಳ ದರ್ಶನಕ್ಕೆ ನಾನು ಬರುವೆನೆಂದು ಗಂಡನಿಗೆ ಭಕ್ತಿಯಿಂದ ಕಾಡಿ ಕೇಳಿ ಕಿರುಕುಳ ದೈವಗಳನ್ನು ಅಂದೇ ಬಿಟ್ಟು ಮೀಸಲ ತುಪ್ಪವನ್ನು ಸ್ವಾಮಿಗಾಗಿ ತೆಗೆದುಕೊಂಡು ಗಂಡ ಹೆಂಡಂದಿರಿಬ್ಬರು ಹೊರಟು ಅಲ್ಲಿಗೆ ಬಂದು ಮಹಾಸ್ವಾಮಿಗಳನ್ನು ವಂದಿಸಿ, ಮಹಾಮಹಿಮನೇ, ನಿನ್ನ ನಿಲುವನ್ನು ಅರಿಯದ ನಾನು ಪಾಪಿಯು, ನನ್ನನ್ನು ಕ್ಷಮಿಸು ಎಂದು ಆಕೆ ಬೇಡಿಕೊಳ್ಳಲು ಸ್ವಾಮಿಗಳು ಅವರಿಗೆ ಅಭಯವನ್ನು ಕೊಟ್ಟು ಆಶೀರ್ವದಿಸಿ ಕಳುಹಿಸಿಕೊಟ್ಟರು. ಒಂದು ದಿವಸ ಬೊರುಡಿ ಗುಂಟಿಯಿಂದ ಗಬ್ಬಿರಾಜನೆಂಬುವನು ಮಹಾಸ್ವಾಮಿಗಳ ಮಹಿಮೆಯನ್ನು ಕೇಳಿ ಅಲ್ಲಿಗೆ ಬಂದು ದರ್ಶನಾಶೀರ್ವಾದವನ್ನು ಪಡೆದು ಒಂದೆರಡು ದಿನ ಅಲ್ಲಿಯೇ ಇರಲು ಅವನ ಕುದುರೆಯು ದುರ್ದರ ಬೇನೆಯಿಂದ ಸತ್ತು ಹೋಯಿತು. ಗಬ್ಬಿರಾಜನು ದುಃಖಿಸುತ್ತಾ, ತನ್ನ ಒಳ್ಳೆ ಜಾತಿಯ ಕುದುರೆಯು ಸತ್ತು ಹೋಯಿತು, ನಾನು ಹೇಗೆ ಮಾಡಲಿ ಎಂದು ಸ್ವಾಮಿಗಳಿಗೆ ಬೆನ್ನವಿಸಿಕೊಳ್ಳಲು ಮಹಾಸ್ವಾಮಿಗಳು ಕೃಪೆಯಿಂದ ಅವನ ಕೈಯಲ್ಲಿ ಭಸ್ಮವನ್ನು ಕೊಟ್ಟು ಇದನ್ನು ಕುದುರೆಯ ಮೈ ಮೇಲೆ ತಳೆಯೆನ್ನಲು ಅವನು ಸಂತೋಷದಿಂದ ಸತ್ತ ಕುದುರೆಯ ಮೇಲೆ ಭಸ್ಮವನ್ನು ತಳೆಯಲು ಕುದುರೆಯು ಮಿಸುಗಾಡ ಹತ್ತಿತು. ಅತ್ತಿತ್ತ ನೋಡಿ ಚಟ್ಟನೆ ಎದ್ದು ನಿಂತು ಮೈ ಕೊಡವಿಕೊಂಡಿತು. ಅದನ್ನು ಕಂಡು ಸಮಸ್ತರು ಅತ್ಯಾಶ್ಚರ್ಯ ಹೊಂದಿ ನಿರ್ಮಳನು, ಸುರವಂದ್ಯನು, ಸದಾನಂದ ರೂಪನು, ಜ್ಯೋತಿರಾಕಾರನೂ ಆದ ಸಿದ್ದೇಶ್ವರನನ್ನು ಪರಿಪರಿಯಾಗಿ ಹೊಗಳತೊಡಗಿದರು. ಕೂಗಿನ ಕೋಟೆಯಲ್ಲಿನ ವರದಾನಿಯಮ್ಮ ಎಂಬ ಶಿವಶರಣಿಯು ಶಿವಾಲಯದಿಂದ ಮರಳುತ್ತಿರುವಾಗ ಗರ್ಭಶೂಲೆಯನ್ನು ತಾಳಲಾರದೆ ಒಂದು ಕುದುರೆಯು ಸತ್ತಿರಲು ಅದರ ಮೇಲೆ ಗುರುಪಾದೋದಕವ ತಳೆಯಲು ಸತ್ತ ಕುದುರೆಯು ಸಜೀವವಾಗಿ ಎದ್ದು ನಿಂತಿತು. ಶರಣವರ್ಯ ಗೋಡಲಮಲ್ಲಯ್ಯನು ಕಟ್ಟಿಗೆಯ ಕುದುರೆಗೆ ಪ್ರಾಣವನ್ನು ಕೊಟ್ಟು ಉದ್ಧರಿಸಿದನು. ಅರವತ್ತು ಮೂರು ಮಂದಿ ಪುರಾತನರಲ್ಲೊಬ್ಬರಾದ ಚೊಕ್ಕನೈನಾರರು ಧರಣಿಪತಿ ಪಾಂಡ್ಯರಾಯನ ಪ್ರಾರ್ಥನೆಯಂತೆ ಅಡವಿಯಲ್ಲಿಯ ನರಿಗಳನ್ನು ತರಿಸಿ ಅವುಗಳನ್ನೆಲ್ಲ ಕುದುರೆಗಳಾಗಿ ಮಾಡಿಕೊಟ್ಟು ಮಹಿಮೆ ತೋರಿದರು. ದಕ್ಷಿಣಾಪುರದ ಬೆಳೆಯಯ್ಯನು ಕಟ್ಟಿಗೆಯ ಕುದುರೆಗೆ ಪ್ರಾಣದಾನ ಮಾಡಿ ಅದನ್ನು ನಡೆಯಿಸಿದರು. ಹೀಗೆ ಅನಂತ ಲೀಲೆಗಳನ್ನು ಪುರಾಣಗಳಲ್ಲಿ ಕೇಳಿದ್ದೆವು. ಆದರೆ ಶ್ರೀ ಸಿದ್ಧಲಿಂಗ ಸ್ವಾಮಿಗಳು ಗಬ್ಬಿರಾಜನ ಸತ್ತ ಕುದುರೆಗೆ ಪ್ರಾಣದಾನ ಮಾಡಿದುದನ್ನು ಈಗ ಪ್ರತ್ಯಕ್ಷ ನೋಡಿದೆವೆಂದು ಹೊಗಳಿದರು. ಕಲ್ಯಾಣದಲ್ಲಿ ಬಸವೇಶ್ವರನು ಬಿಜ್ಜಳರಾಜನ ಪಟ್ಟಣದ ಕುದುರೆಯನ್ನು ಜಂಗಮನಿಗೆ ದಾನ ಮಾಡಿ ಅರಸನ ಆಜ್ಞೆಯಂತೆ ಅಂತಹ ಕುದುರೆಯನ್ನೇ ಅಶ್ವಶಾಲೆಯಲ್ಲಿ ರಾಜನಿಗೆ ತೋರಿಸಿ ಮೆರೆದನು. ಒಂದು ದಿವಸ ಕುಂತಳ ದೇಶದ ಒಬ್ಬ ಕುರುಡ ಜಂಗಮನು ಮಹಾಸ್ವಾಮಿಗಳ ಲೀಲೆಯನ್ನು ಕೇಳಿ ಕಣ್ಣುಗಳನ್ನು ಪಡೆಯಬೇಕೆಂದು ಮಹಾಸನ್ನಿಧಿಗೆ ಬಂದನು. ಆತನು ಮಹಾಸ್ವಾಮಿಗಳಿಗೆ ವಂದಿಸಿ, ಘನಮಹಿಮನೇ, ಜಗದ್ರಕ್ಷಕನೇ, ಕೃಪಾ ಸಮುದ್ರನೇ, ನನಗೆ ಕಣ್ಣುಗಳನ್ನು ಕೊಟ್ಟು ನಿನ್ನ ಪಾದಾರವಿಂದಗಳನ್ನು ಪ್ರತ್ಯಕ್ಷವಾಗಿ ಕಾಣುವಂತೆ ಕರುಣಿಸೆಂದು ಬೇಡಿಕೊಂಡನು.
ಅದಕ್ಕೆ ಮಹಾಸ್ವಾಮಿಗಳವರು, ವಿಶ್ವದೋ ಚಕ್ಷುವಾದ ಪರಶಿವನು ನಿನಗೆ ಚಕ್ಷುಗಳನ್ನು ಕೊಡಲಾರನೆ ಎಂದು ಅವನ ಮಸ್ತಕವನ್ನು ಹಿಡಿದು ನೆನಹಿ ಇದೋ ಶಿವಗಣಂಗಳನ್ನು ಮೊದಲು ನೋಡೆನಲು ಅವನಿಗೆ ಕಣ್ಣುಗಳು ಬಂದು ಎಲ್ಲರನ್ನೂ ಕಂಡು ಅತ್ಯಾನಂದದಿಂದ ಸ್ವಾಮಿಗೆ ವಂದಿಸುತ್ತಾ, ನೀನು ಯೋಗಿ ಜನ ಹೃತ್ಪದ್ಮವಾಸನು, ಅಘತಿಮಿರ ಭಾಸ್ಕರನು, ಆನಂದ ಪುರಾಣನು, ಆನಂದರಸಪೂರನು, ನೀನು ಸಾಕ್ಷಾತ್ ಶ್ರೀ ಸಿದ್ಧಲಿಂಗೇಶ್ವರನು, ನಿನ್ನ ಪಾದಗಳನ್ನು ನಾನು ಕಂಡೆನೆನ್ನುತ್ತಾ ಕೀರ್ತಿಸಿ ಕುಣಿದಾಡಿದನು. ವೈಶಜ್ಯನೆಂಬ ರಾಜನು ವೈಹಾಳಿಯನ್ನು ನೋಡುತ್ತಿರಲು ಒಂದು ಜಾಲಿಯ ಗಿಡದ ಟೊಂಗೆಯು ಅವನ ಕಣ್ಣುಗಳಿಗೆ ತಾಗಿ ಗುಡ್ಡೆಗಳು ಒಡೆದು ಅವನು ಕುರುಡನಾದನು. ಇದಕ್ಕವನು ಬೇಸರಪಟ್ಟುಕೊಂಡು ರಾಜ್ಯವನ್ನು ತ್ಯಜಿಸಿ ಮರಣ ಹೊಂದುವೆನೆಂದು ತನ್ನ ಗುರು ಸಂಹಿತೆಯ ಕಾಳಿದಾಸರ ಪಾದಗಳಲ್ಲಿ ಬಿದ್ದು ಹೊರಳಾಡಲು ಗುರುಗಳು ಶಿವನನ್ನು ಮೆಚ್ಚಿಸಿ ಮೂರು ಬಂಡಿ ನವಣೆಯನ್ನು ತರಿಸಿ ಅವುಗಳನ್ನು ಕಣ್ಣುಗಳನ್ನಾಗಿಸಿ ರಾಜನಿಗೆ ನೇತ್ರ ದಯಪಾಲಿಸಿದನು. ಅಲ್ಲದೆ ದೇಶದಲ್ಲಿಯ ಕುರುಡರೆಲ್ಲರನ್ನೂ ಕರೆಯಿಸಿ ಅವರಿಗೆ ಕಣ್ಣುಗಳನ್ನು ಕೊಟ್ಟು ಉದ್ಧರಿಸಿ ಕಾಪಾಡಿದನು. ಪರಶಿವನು ಪರಮಸೌಂದರ ನಂಬೆಣ್ಣನಿಗೆ ಕಣ್ಣುಗಳನ್ನು ಕೊಟ್ಟು ಕಾಪಾಡಿದನು. ಪರಶಿವನು ಶ್ರೀಶೈಲ ಪೀಠಾಧಿಪತಿ ಗುರು ಪಂಡಿತಾರಾಧ್ಯರಿಗೆ ಉರಿ ನೇತ್ರವನ್ನು ಕೊಟ್ಟು ಕಾಪಾಡಿದನು. ಕಣ್ಣಪ್ಪನಿಗೆ ಮುಕ್ಕಣ್ಣನು ಕಣ್ಣು ಕೊಟ್ಟು ಕಾಪಾಡಿದನು. ಕರಿಕಾಲ ಚೋಳನೆಂಬ ರಾಜನು ಮುಕ್ಕಣ್ಣ ಚೋಳನೆಂಬುವವನಿಗೆ ಕಣ್ಣುಗಳನ್ನಿತ್ತು ಉದ್ಧರಿಸಿದನು. ಮಹಾಮಹಿಮರಾದ ದೇವರ ಸಿದ್ಧರು ಗಾಣದ ಕಲ್ಲಿನ ಸೆಟ್ಟಿಗೂ ಅವನ ಹೆಂಡತಿಗೂ ಅವನ ಎತ್ತಿಗೂ ಕಣ್ಣುಗಳನ್ನು ಕೊಟ್ಟು ಕಾಪಾಡಿದರು. ಪಾಲ್ಗುರಿಕೆಯ ಸೋಮನಾರಾಧ್ಯರು ಚಕ್ರಪಾಣಿಯ ರಂಗನಾಥನಿಗೆ ಕಣ್ಣುಗಳನ್ನು ಕೊಟ್ಟು ಲೋಕೋತ್ತರ ಕೀರ್ತಿಯನ್ನು ಪಡೆದರು. ಈ ರೀತಿಯಾಗಿ ಪುರಾಣದ ದೃಷ್ಟಾಂತಗಳನ್ನು ಕೇಳಿದ್ದೆವು. ಈಗ ಪ್ರತ್ಯಕ್ಷವಾಗಿ ಕುರುಡನಿಗೆ ಕಣ್ಣು ಕೊಟ್ಟದ್ದು ಆಶ್ಚರ್ಯವೆಂದು ನೆರೆದ ಶರಣರು ಸ್ವಾಮಿಯ ಮಹಿಮೆಯನ್ನು ಹೊಗಳಿದರು. ಈ ವಾರ್ತೆಯನ್ನು ಕೇಳಿಕೊಂಡು ದೇಶದಲ್ಲಿರುವ ಕುರುಡರೆಲ್ಲರೂ ಬಂದು ಮಹಾಸ್ವಾಮಿಗಳವರನ್ನು ಬೇಡಿಕೊಳ್ಳಲು ಅವರೆಲ್ಲರಿಗೂ ಕಣ್ಣುಗಳನ್ನು ದಯಪಾಲಿಸಿದರು. ಒಂದು ದಿವಸ ಪಟ್ಟಣಗೇರಿಯಲ್ಲಿರುವ ಒಬ್ಬ ಕುರುಡಿಯು ಈ ವಾರ್ತೆಯನ್ನು ಕೇಳಿ ಆನಂದಗೊಂಡು ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳ ಹತ್ತಿರ ನನ್ನನ್ನು ಕರೆದುಕೊಂಡು ಹೋಗುವವರಿಲ್ಲವಲ್ಲ, ಹೇಗೆ ಮಾಡಲಿ ಎಂದು ಚಿಂತಿಸುತ್ತಾ ಶಿವಶಿವ ಸಿದ್ಧಲಿಂಗೇಶ ರಕ್ಷಿಸು ರಕ್ಷಿಸು ಎಂದು ಬೇಡಿಕೊಳ್ಳುತ್ತಿದ್ದಳು. ಸರ್ವಾಂತರ್ಯಾಮಿಗಳಾದ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಆಕೆಯ ಚಿಂತೆಯನ್ನು ಅರಿತುಕೊಂಡು ಕೃಪಾಕರನು ಶರಣ ರಕ್ಷಾಮಣಿಯೂ ಆದ ತೋಂಟದಾರ್ಯನು ಆಕೆಗೆ ನೇತ್ರವನ್ನು ದಯಪಾಲಿಸಲು ಆಕೆಯು ಆನಂದದಿಂದ ಕುಣಿದಾಡಿದಳು. ಸರ್ವರಿಗೂ ಮಹದಾಶ್ಚರ್ಯವೆನಿಸಿತು. ಆಕೆಯು ಲಿಂಗಾರ್ಚನೆಗೆಂದು ಎಷ್ಟು ಲಿಂಗವನ್ನು ತೆಗೆಯಲು ಲಿಂಗದಗ್ರದಲ್ಲಿ ಮತ್ತೊಂದು ಲಿಂಗವಾಗಿ ತೋರಲು ಸರ್ವರು ಆಶ್ಚರ್ಯಪಟ್ಟು ಸಿದ್ಧಲಿಂಗೇಶ್ವರನ ಮಹಿಮೆಯನ್ನು ಕೊಂಡಾಡಿದರು. ಸಿದ್ದರಾಮೇಶ್ವರನು ಸೊನ್ನಲಾಪುರದಲ್ಲಿ ಮೊದಲಿದ್ದ ಲಿಂಗದ ಶಿರದಲ್ಲಿ ಆದಿಲಿಂಗವನ್ನು ಎಡೆಗೊಳಿಸಿದಂತಾಯ್ತಲ್ಲವೇ?
ಆ ಹೆಣ್ಣು ಮಗಳ ಲಿಂಗದ ಉತ್ತಮಾಂಗದೊಳು ನನ್ನಿಯಂ ಬೇರೊಂದು ಲಿಂಗಾಕಾರದಿಂದ ಸಿದ್ಧಲಿಂಗೇಶ್ವರನೇ ಸನ್ನಿಹಿತನಾದನೆಂದು ಸಕಲರೂ ಕೊಂಡಾಡುತ್ತಿದ್ದರು. ಮುಂದೆ ಸಕಲ ಸದ್ಭಕ್ತರು ಕೂಡಿಕೊಂಡು ಮಹಾಗಣಪರ್ವವನ್ನು ಮಹಾಸ್ವಾಮಿಗಳ ಸನ್ನಿಧಿಯಲ್ಲಿ ಜರುಗಿಸಬೇಕೆಂದು ನಿಶ್ಚಯಿಸಿ ಸಕಲ ಸಾಮಗ್ರಿಗಳನ್ನು ಸಿದ್ಧಗೊಳಿಸಿದರು. ಹರಗುರು ಚರಮೂರ್ತಿಗಳನ್ನು ಬರಮಾಡಿಕೊಂಡು ಪಾಕಮಂ ಸಿದ್ಧಗೊಳಿಸಿ ಮಹಾಸ್ವಾಮಿಗಳ ಸ್ನಾನ ಪೂಜಾ ನಂತರ ಸಕಲ ಚರಮೂರ್ತಿಗಳೊಡನೆ ಸುಪ್ರಸಾದವನ್ನು ಸೇವಿಸಿದರು. ಅಷ್ಟರಲ್ಲಿ ಫಣಿ ಮುಕುಟದವರು, ಗೋಪುರ ಮುಕುಟದವರು, ಚಕ್ರ ಮುಕುಟದವರು, ಲಿಂಗಾಕಾರ ಮುಕುಟದವರು, ಕಾವಿಯ ಲಾಂಛನದಿಂದ ಒಪ್ಪುವವರು, ರುದ್ರಾಕ್ಷಿ ಮಾಲೆಗಳಿಂದ ಪರಿಶೋಭಿಸುವವರು, ಇಷ್ಟಲಿಂಗದಿಂದ ಒಪ್ಪುವವರು ಆದ ಐದು ನೂರು ಮಂದಿ ಚರಮೂರ್ತಿಗಳು ಸಿದ್ದೇಶ್ವರನ ದರ್ಶನಕ್ಕಾಗಿ ಬಂದರು. ಬಂದ ಚರಮೂರ್ತಿಗಳನ್ನು ಸಿದ್ಧಲಿಂಗ ಮಹಾಸ್ವಾಮಿಗಳು ಕಂಡು ಮಹಾಚರಮೂರ್ತಿಗಳು ಬಳಲಿ ಬಂದಿರುವರು, ಬೇಗನೆ ಅವರಿಗೆ ಅರ್ಪಿತವ ಮಾಡಿಸಿರೆನ್ನಲು ಭಕ್ತರು ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳಿಗೆ ವಂದಿಸುತ್ತಾ, ಮಹಾಗುರುವೇ, ಪ್ರಸಾದವು ಖಂಡಿತವಾಗಿರುವುದು, ಅಂದರೆ ಮುಗಿದಿದೆ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ಅನ್ನ ಮಾತ್ರ ಉಳಿದಿದೆ. ಇದು ಐದು ನೂರು ಮಂದಿ ಚರಮೂರ್ತಿಗಳಿಗೆ ಸಾಲುವುದೇ ಎಂದು ಕೇಳಿದರು. ಸ್ವಾಮಿಗಳು ಸ್ವಲ್ಪ ವಿಭೂತಿಯನ್ನು ಮಂತ್ರಿಸಿ ಅವರ ಕೈಗೆ ಕೊಡುತ್ತಾ, ಪ್ರಸಾದ ಪಾತ್ರೆಯಲ್ಲಿ ಈ ಭಸ್ಮಧೂಲನ ಮಾಡಿರಿ ಎಂದು ಆಶೀರ್ವಾದ ಮಾಡಲು ಅವರು ಸ್ವಾಮಿ ಕೊಟ್ಟ ಭಸ್ಮವನ್ನು ಪಾತ್ರೆಗಳ ಮೇಲೆ ಧೂಲನ ಮಾಡಲು ಪ್ರಸಾದ ಪಾತ್ರೆಗಳು ತುಂಬಿದವು. ನಂತರ ಆ ಅಕ್ಷಯ ಪ್ರಸಾದವು ಐದು ನೂರು ಜನ ಚರಮೂರ್ತಿಗಳಿಗೆ ಸಾಕು ಸಾಕಾಗಿ ಹೋಯ್ತಲ್ಲದೆ ಬಳಸಿದಂತೆ ಆ ಪಾತ್ರೆಯಲ್ಲಿಯ ಅನ್ನವು ಹಾಗೆ ಇರುತ್ತಿದ್ದಿತು. ಎಲ್ಲರಿಗೂ ಸಂತೃಪ್ತಿಯಾದ ನಂತರ ಎಲ್ಲರೂ ಮಹಾಸ್ವಾಮಿಗಳ ಮಹಿಮೆಯನ್ನು ಹೊಗಳಿದರು. ಕಲ್ಯಾಣ ಪಟ್ಟಣದಲ್ಲಿ ಅಯದಕ್ಕಿ ಮಾರಯ್ಯನು ಆರಿಸಿಕೊಂಡು ತಂದ ಕಾಳುಗಳಿಂದ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗಣಂಗಳಿಗೆ ಬೇಕಾದಷ್ಟು ಪ್ರಸಾದವನ್ನು ಆನಂದದಿಂದ ಕೊಡುತ್ತಿದ್ದರೆಂದು ಕೇಳಿದ್ದೆವು. ಮತ್ತು ಮಹಾಮಹಿಮರಾದ ರೇವಣಸಿದ್ಧ ಯೋಗಿಗಳು ಬಿಜ್ಜಳ ಮಹಾರಾಜನ ಮನೆಯಲ್ಲಿ ಭಿಕ್ಷೆ ಬೇಡಲು ರಾಜನು ಕುದಿಯುವ ಅನ್ನವನ್ನು ನೀಡಿಸಲು ರೇವಣ ಸಿದ್ಧಯೋಗಿಗಳು ಈ ಪ್ರಸಾದವನ್ನು ಸೇವಿಸಿ ತಮ್ಮ ಕೈಯನ್ನು ಕಂಬಕ್ಕೆ ಒರೆಸಿದರು. ತಕ್ಷಣವೇ ಅಗ್ನಿಯು ಪ್ರಜ್ವಲಿಸಿ ರಾಜನ ಅಶ್ವಶಾಲೆ ಗಜಶಾಲೆಗಳನ್ನು ಅಗ್ನಿಯು ಸುಡಹತ್ತಿತು. ರಾಜನು ಭಯದಿಂದ ರೇವಣಸಿದ್ದೇಶ್ವರರ ಪಾದಕ್ಕೆ ಎರಗಿ ಕ್ಷಮಿಸಲು ಬೇಡಿಕೊಳ್ಳಲು ರೇವಣಸಿದ್ದರು, ರಾಜ, ನಿನ್ನ ದೇಶದೊಳಗಿನ ಪ್ರಜೆಗಳನ್ನು ಸೈನ್ಯವನ್ನು ಪ್ರಸಾದದಿಂದ ತೃಪ್ತಿಪಡಿಸಿದರೆ ನಾವು ನಿನ್ನನ್ನು ಕ್ಷಮಿಸುವೆವು ಎನ್ನಲು ರಾಜನು ಬೆದರಿ, ಪ್ರಭು, ಇದು ನನ್ನಿಂದ ಅಸಾಧ್ಯವು ಎನ್ನಲು ರೇವಣಸಿದ್ಧ ಯೋಗಿಗಳು ನಸುನಗುತ್ತಾ ಕೂಡಲೇ ದುಮ್ಮಾನ ಅಕ್ಕಿಯನ್ನು ಐದು ಸೊಲಿಗೆ ತುಪ್ಪವನ್ನು ತರಿಸಿ ಅದನ್ನೇ ಅನುಗ್ರಹದಿಂದ ನೋಡಿ ಅದರಿಂದಲೇ ಸಕಲ ಸೈನ್ಯಕ್ಕೆ ತೃಪ್ತಿ ಮಾಡಿದರು. ಇದರಂತೆಯೇ ಶ್ರೀ ಸಿದ್ಧಲಿಂಗ ಶಿವಯೋಗಿಗಳು ಸ್ವಲ್ಪ ಪ್ರಸಾದವನ್ನು ತಮ್ಮ ಅಮೃತ ಹಸ್ತದಿಂದ ಮುಟ್ಟಿ ಎಡೆ ಮಾಡಿಸಲು ಐದು ನೂರು ಮಂದಿ ಚರಮೂರ್ತಿಗಳಿಗೆ ಸಾಕಷ್ಟು ತೃಪ್ತಿಯಾಯಿತು.
ಇದು ಸಾಮಾನ್ಯವಾದದ್ದೇ? ಮಹಾಮಹಿಮರಿಗೆ ಯಾವುದು ಅಸಾಧ್ಯವಿದೆ ಎಂದು ಎಲ್ಲರೂ ಸ್ತೋತ್ರ ಮಾಡಿ ಶ್ರೀ ಸಿದ್ದೇಶ್ವರನ ಆಶೀರ್ವಾದವನ್ನು ಹೊಂದಿ ಹೊರಟು ಹೋದರು. ಕೃಪಾಕರನು, ದುರಿತ ಪ್ರಹಾರಕನು, ಜಗತ್ಪ್ರೇರಕನೂ ಆದ ತೋಂಟದ ಸಿದ್ಧಲಿಂಗೇಶ್ವರನು ಎಂದಿನಂತೆ ಲಿಂಗಪೂಜಾ ಲೋಲನಾಗಿ ಇರುತ್ತಿದ್ದನು.